ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತಿನ ವಿಷಯ ಏನಂತಂತಂದರೆ, ಸೊ ನನ್ನ ಮದುವೆ ಆ್ಯನಿವರ್ಸರಿ ಮತ್ತು ಮದುವೆದಾಗಿರ್ಬೋದು, ಇಷ್ಟು ದಿನ ತೊಗೊಂಡಿರೋ ಸೀರೆ ಏನಿದೆಯೋ ಸೊ ಅದೆಲ್ಲ ಇವಾಗ ನಿಮಗೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಕ್ಯಾಮ್ರಾ ಮುಂದೆ. ಸೊ ಅದು ಯಾವ ಥರ ಇದೆ, ಹೇಗಿದೆ, ಅದ್ರ ಕಾಸ್ಟ್ ಎಷ್ಟು ಮತ್ತು ಏನೇನು ಪ್ರೈಸ್ ಇದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ವಿಡಿಯೋ ವಾಚ್ ಮಾಡಿ, ಯಾವ ಥರ ವೆರೈಟಿ ಸೀರೆಗಳಿದೆ ನನ್ನ ಹತ್ರ ಅಂತ ಹೇಳ್ಬಿಟ್ಟು, ಮತ್ತು ಮೈಸೂರು ಸಿಲ್ಕ್ ಆಗಲಿ, ಸೊ ಹಾಗೆ ರೇಷ್ಮೆ ಸೀರೆ ಆಗಲಿ, ಯಾವುದ್ಯಾವ್ದಿದೆ ಸಿಲ್ಕ್ ಸ್ಯಾರಿಗಳು ಅಂತ ತೋರಿಸ್ತಾ ಹೋಗ್ತೀನಿ. ಹಾಗೆ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಇದೇ ಟಾಪಿಕ್ಕನ್ನು ನಾನು ತೊಗೊಂಡಿದ್ದೀನಿ. ಸೊ ಹೇಗಿದೆ ಅಂತ ನೋಡಿ ನೀವೇನ.
ಫ್ರೆಂಡ್ಸ್, ಇವಾಗ ಹಾಕಿರೋದೆಲ್ಲ ಸೀರೆಗಳು ಇಷ್ಟಿದೆ. ಸೊ ಒಂದು 20-25 ಇರ್ಬೋದು ಮೋಸ್ಟ್ಲಿ, ನಾನು ಎಣ್ಸಿಲ್ಲ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಕೆಲವೊಂದೆಲ್ಲನ ಊರಲ್ಲಿದೆ. ಸೊ ಅಮ್ಮನ ಮನೇಲೂ ಅಷ್ಟಿದೆ, ನಮ್ಮ ಅತ್ತೆ ಮನೇಲೂ ಅಷ್ಟಿದೆ. ಸೊ ಹಾಗಾಗಿ ಇವಾಗಿರೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಬಂದು ವೈಟ್ ಸ್ಯಾರಿ ಮತ್ತು ನಂದು ಮದುವೆ ಸ್ಯಾರಿನ ತೋರಿಸ್ತಾ ಇರೋದು. ಇದು ಮದುವೆ ಸ್ಯಾರಿ. ಸೊ ವೈಟ್ದು ಅಂತ ಹೇಳೋದು ಕಲರು, ಆ ರೆಡ್ ಬಾರ್ಡರ್ ಬಂದಿದೆ. ಮತ್ತು ಇದ್ರ ಪ್ರೈಸ್ ಬಂದು ಸೊ ನಮ್ಮ ಹಸ್ಬೆಂಡ್ ಹೇಳಿರೋ ಪ್ರಕಾರ 15,000 ರೂಪಾಯಿ ಅಂತ ಹೇಳಿದರು. ರೇಷ್ಮೆ ಸೀರೆ ಇದು, ಕಲರು ಕೂಡ ಚೆನ್ನಾಗಿದೆ. ನಾನು ಒಂದೇ ಒಂದು ಸರಿ ಹಾಕಿರೋದು, ಮದುವೆಗೆ ಹಾಕಿರೋದು ಅಷ್ಟೇ ಬಿಟ್ಟರೆ ಮತ್ತೆ ಹಾಕೋಕ್ಕೋಗಿಲ್ಲ. ಯಾಕಂದರೆ ಎಲ್ಲಿ ವೈಟ್ ಸ್ಯಾರಿ ಗಲೀಜಾಗ್ಬಿಡುತ್ತೋ, ಮೊದಲೇ ರೇಷ್ಮೆ ಸೀರೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಲರ್ ಆದ್ರೂ ಸೀರೆ ಡ್ಯಾಮೇಜ್ ಆಗುತ್ತೆ ಅಂತ ನಾನು ಹಾಕೋಕ್ಕೆ ಹೋಗಿಲ್ಲ. ಸೊ ಯಾವ ಥರ ಮಡಿಕೆ ಇದೆಯೋ ಅಂಗಡಿನಲ್ಲಿ ಕೊಟ್ಟಿರೋದು ಅದೇ ಥರನೇ ಬಚ್ಚಿಕೊಂಡು ಮಡ್ಕೊಂಡಿದ್ದೀನಿ. ಸೊ ಅದು ನೆನಪಿಗಿರುತ್ತೆ ಮದುವೆದು ಅಂತ ಹೇಳಿಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು, ಮದುವೆಗೆ ಮುಂಚೆನೇ ನಾನೇ ಮಾಡ್ಕೊಂಡಿದ್ದು ಸ್ಟಿಚ್. ಅದು ತುಂಬ ಚೆನ್ನಾಗಿ ಹೊಲ್ದು ನನಗೇನು ಅಳತೆ ಬೇಕೋ ಆ ಥರ ಡಿಸೈನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟು ಇನ್ನೊಂದು ರೆಡ್ ಕಲರ್ ಸೀರೆ, ಇದು ಕೂಡ ರೇಷ್ಮೆ ಸೀರೆ. ಸೊ ತುಂಬಾ ಚೆನ್ನಾಗಿದೆ ಗ್ರ್ಯಾಂಡಾಗಿ. ಸೊ ಇದು ಬಂದು ರಿಸೆಪ್ಷನ್ಗೆಲ್ಲ ಹಾಕೋದಕ್ಕೆ ಅಂತ ಹೇಳಿ ತೊಗೊಂಡಿರೋದು. ನಮ್ಮ ಹಸ್ಬೆಂಡ್ ಅವರೇ ಕೊಡಿಸಿರೋದು ಇದು, ಅವ್ರು ತೊಗೊಂಬಂದಿರೋದು. ಹಾಗಾಗಿ ಇದ್ರ ರೇಟ್ ಬಂದು 25,000 ರೂಪಾಯಿ ಅಂತ ಹೇಳಿದರು. 20,000 ಅಥವಾ 25,000 ಅಂತ ಹೇಳಿದರು, ನನಗೆ ಅದು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ನಾನು ವೇರ್ ಮಾಡಿಲ್ಲ, ಒಂದು 2 ಟೈಮ್ ಮಾತ್ರ ನಾನು ಮದುವೆ ಆದಮೇಲೆ ವೇರ್ ಮಾಡಿರೋದು. ಯಾವುದೋ ಮದುವೆ ಫಂಕ್ಷನಲ್ಲಿ ಒಂದು 2 ಟೈಮ್ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ನನಗೆ ಆ ಸೀರೆ ನೋಡಿದರೆ ಹಾಕಬೇಕು ಅನ್ಸಲ್ಲ, ಹಾಕಬೇಕು ಅನಿಸುತ್ತೆ, ಬಟ್ ಕೊಳೆ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಬಚ್ಚಿಟ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಗ್ರ್ಯಾಂಡಾಗಿ. ಸೊ ನೋಡಿ, ಹಾಕ್ಕೊಂಡಾಗಂತೂ ತುಂಬಾ ಏನು ಹಾಕಿದ್ದೇನೆ ಇಲ್ವಾ ಅಂತ ವೆಯ್ಟ್ ಅಷ್ಟೊಂದು ಕಾಣಿಸಲ್ಲ. ಒಟ್ಟಿಗೆ ಸೀರೆ ಕಲರು ಕಾಂಬಿನೇಷನ್ ಗೋಲ್ಡ್ ಕಲರ್ ಇರೋದೆಲ್ಲ ಸಖತ್ತಾಗಿದೆ. ಮತ್ತು ಕುಚ್ಚೆಲ್ಲ ನಾನೇ ರೆಡಿ ಮಾಡಿದ್ದೀನಿ. ಇದು ಮದುವೆಗೆ ಮುಂಚೆನೇ ಕೊಟ್ಟಿದ್ರಲ್ವ, ಒಂದು ವಾರಕ್ಕೆ ಮುಂಚೆ ಮದುವೆ ಇದೆ ಅನ್ನುವಾಗ ಕೊಟ್ಟಿದ್ದರು ನನಗೆ, ಸ್ಟಿಚ್ ಮಾಡ್ಕೊತೀನಿ ಅನ್ನೋದಕ್ಕೆ ನಾನೇ ಎಲ್ಲ ರೆಡಿ ಮಾಡಿಕೊಂಡಿದ್ದೆ ಕುಚ್ಚಾಕೋದೆಲ್ಲನ. ಸೊ ಇನ್ನು ನೆಕ್ಸ್ಟು ಬಂದು ಇದು ಬ್ಲೂ ಕಲರ್ ಸ್ಯಾರಿ, ಇದಕ್ಕೆ ಪಿಂಕ್ ಕಲರ್ ಬಾರ್ಡರ್ ಬಂದಿದೆ. ಸೊ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು. ಇಲ್ಲಿ 3ನೇ ವರ್ಷದ್ದಿದು ಸ್ಯಾರಿ. ಸೊ ತುಂಬ ಚೆನ್ನಾಗಿದೆ.
ಇದ್ರ ಪ್ರೈಸು 5,000 ರೂಪಾಯಿ. ಇನ್ನು 100 ರೂಪಾಯಿ ಮಾತ್ರ ಕಡಿಮೆ ತೊಗೊಂಡಿದ್ರು, 5,000 ರೂಪಾಯಿ ತೊಗೊಂಡಿದ್ರು ಇದಕ್ಕೆ. ಇದು 4900, ಸಾರಿ, 4,900 ಹೇಳಿದರು. ಸೊ ಇನ್ನೇನು 100 ರೂಪಾಯಿ ಬಿಟ್ಟಿದ್ರು ಅಷ್ಟೇ ಅವರು. ಹಾಗಾಗಿ ಇದು ತುಂಬ ಚೆನ್ನಾಗಿದೆ, ವೆಯ್ಟ್ ಇಲ್ಲ ಅಷ್ಟೊಂದು, ಸ್ಮೂತಾಗಿದೆ. ಸೊ ಅವಾಗೆಲ್ಲ ಇದು ಕಾಂಬಿನೇಷನ್ ಬಂದು pink colour with white colour ಇದೆ. ಸೊ ವೈಟ್ ಕಲರ್ ಫ್ಲವರ್ ಇರೋದ್ರಿಂದ ಈ ಬ್ಲೂ ಕಲರ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರು. ಊರಿಗೆ ಹೊರಡಬೇಕಾದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅವರು ದುಡ್ಡು ಕೊಟ್ಟಿದ್ದರು. ಸೊ ಆವಾಗ ನಾನು ತಗೊಂಡೋಗಿದ್ದೆ. ಇದು ಕಲರೆಲ್ಲ ಚೆನ್ನಾಗಿತ್ತು ಮತ್ತು ಬಾರ್ಡರೆಲ್ಲ ಚೆನ್ನಾಗಿದೆ ಅಂತೇಳಿ ತೊಗೊಂಡಿದ್ದೆ. ಇದರ ರೇಟು 1,100 ರೂಪಾಯಿನೇ ಹೇಳಿದರು. 1,000 ಕೊಟ್ಟೇನೋ ತೊಗೊಂಡಿದ್ದೀನಿ ನಾನು. ಸೊ ಒಂದು 4-5 ವರ್ಷ ಆಗಿದೆ ತೊಗೊಂಡು. ಇದನ್ನು ಕೂಡ ವೇರ್ ಮಾಡಿಲ್ಲ ಜಾಸ್ತಿನ, ಒಂದು 2 ಟೈಮ್ ಅಷ್ಟೇ ನಾನು ವೇರ್ ಮಾಡಿರೋದು. ಏಕೆಂದರೆ ಸ್ಯಾರಿ ನಾನು ಜಾಸ್ತಿ ಹಾಕೋದಿಲ್ಲ, ಎಲ್ಲಾದರೂ ದೇವಸ್ಥಾನ ಇಲ್ಲ ಮದುವೆ ಫಂಕ್ಷನ್ ಏನಾದರೂ ಇದ್ದರೆ ಮಾತ್ರ ನಾನು ಹಾಕೋದು, ಮನೇಲಿ ಫಂಕ್ಷನ್ ಇದ್ದಾಗ. ಇನ್ನು ಇದ್ದಂತೆ ನಾನು ಡ್ರೆಸ್ನೆಲ್ಲ ಹಾಕೋತಾ ಇರ್ತೀನಿ ಜಾಸ್ತಿನ. ಹಾಗಾಗಿ ಇದನ್ನು ನಾನು ಸ್ವಲ್ಪನೇ ವೇರ್ ಮಾಡಿ, ತುಂಬ ಚೆನ್ನಾಗಿದೆ, ಒಂಥರ ಪೇಪರ್ ಸಿಲ್ಕ್ ಥರ ಇದೆ ಇದು ಸ್ಯಾರಿ, ತುಂಬ ಚೆನ್ನಾಗಿದೆ. ಸೊ ಇದು ಕೂಡ ನಮ್ಮ ಅಮ್ಮನ ಮನೆಯವರು ಒಂದು ಸಾರಿ ಗೌರಿ ಹಬ್ಬಕ್ಕೆ ಅಂತ ಬಾಗ್ನ ಕೊಟ್ಟಿದ್ದರು. ಹಾಗಾಗಿ ನಾನೇ ಇಷ್ಟಪಟ್ಟು ತೊಗೊಂಡಿದ್ದು ಇದು ಕಲರು. ನನ್ನ ತಂಗಿಗೂ ನನಗೂ ಒಂದೇ ಕಲರ್ ಬೇಕಂತೇಳಿ, ನನ್ನ ತಂಗಿ ಹತ್ರ ಒಂದಿದೆ ಇದೇ ಕಲರ್ ಸೇಮ್ ಟು ಸೇಮ್, ನನಗೂ ಇದೇ ಕಲರ್ ಇಷ್ಟ ಅಂತೇಳಿ ಇಬ್ರಿಗೂ ಒಂದೇ ಥರ ತೊಗೊಂಡಿದ್ದೆ. ಏಕೆಂದರೆ ನಾವಿಬ್ಬರು ಒಂದೇ ಥರ ಒಂದೇ ಸಾರಿ ಬಾಣಿತನಕ್ಕೆ ಹೋಗಿದ್ದು. ನನಗೂ ಅವಳಿಗೂ ಒಂದೇ ಸೇಮ್ ಡೇಟಲ್ಲಿ ಡೆಲಿವರಿ ಆಗಿತ್ತು. ಅಂದರೆ ನನಗೆ ಫಸ್ಟ್ ಆಗಿತ್ತು, ನನ್ನ ತಂಗಿಗೆ ನನಗಾಗಿ 3 ಡೇಸ್ ಬ್ಯಾಕ್ ಆಗಿತ್ತು ಅವಳಿಗೆ. ಇಬ್ಬರಿಗೂ ಸೇಮ್ ಹೆಣ್ಣು ಪಾಪುನೇ. ಅವ್ರ ಪಾಪುರ ಹೆಸರು ಕೇಶಿಕಾ ಅಂತ ಇಟ್ಟಿದ್ದಾರೆ, ನಮ್ಮ ಪಾಪುಗೆ ಹೆಸರು ಕೀರ್ತನ ಅಂತ ಇಟ್ಟಿದ್ದೀವಿ. ನಮ್ಮ ಎರಡನೇ ಮಗಳು ಜೋಡಿಯವಳು. ಸೊ ಹಾಗಾಗಿ ಇಬ್ಬರು ಒಂದೇ ಥರ ಸ್ಯಾರಿನ ತೊಗೊಂಡಿದ್ದೀವಿ. ಚೆನ್ನಾಗಿದೆ ಕಾಂಬಿನೇಷನ್ ಎಲ್ಲ, ಕಲರೆಲ್ಲನ. ಇದು ಬಂದು ನನ್ನ ಫಸ್ಟ್ನೇ ಮಗಳು ಶ್ರೀಮಂತದ್ದು. ಸೊ ನಮ್ಮ ಹಸ್ಬೆಂಡ್ ಇಷ್ಟಪಟ್ಟು ಕೊಡಿಸಿರೋಂಥದ್ದು. ಎಲ್ಲ ಗ್ರೀನ್ ಕಲರ್ ಹಾಕಬೇಕು ಶ್ರೀಮಂತಕ್ಕೆ ಅಂತ ಹೇಳಿದರು. ಹಾಗಾಗಿ ಪ್ಯಾರೋಟ್ ಗ್ರೀನ್ ಕಲರ್ ತೊಗೊಂಡಿದ್ದು. ಇದು ಪಿಂಕ್ ಕಲರು ಪ್ಯಾರೋಟ್ ಎಲ್ಲ ಡಿಸೈನ್ ಬಂದಿದೆ, ಸಾರಿ ಪಿಕಾಕ್ ಡಿಸೈನ್ ಬಂದಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಇದ್ರ ಪ್ರೈಸ್ ಬಂದು ಸೊ ಒಂದು 2,500 ಕೊಟ್ಟಿದ್ದರು. ಸೊ ನನಗಷ್ಟು ನೆನಪಿಲ್ಲ, ಇದು ಒಂದು ತುಂಬ ದಿನ ಜಾಸ್ತಿ ಆಗಿದೆ. ಹಾಗಾಗಿ ತುಂಬ ಚೆನ್ನಾಗಿದೆ ಸ್ಯಾರಿನೂ ಕೂಡ. ನಾನೇ ಅದನ್ನು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಬ್ಲೌಸೆಲ್ಲ ನಾನು ಒಂದು ಸರಿನ ತೋರಿಸ್ತೀನಿ. ಸೊ ಯಾವ ಥರ ಸ್ಟಿಚಿಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದೇನೇ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ ಇವಾಗ. ಸೊ ನೋಡಿ, ಇದು ಇಷ್ಟು ಚೆನ್ನಾಗಿ ಲೈಟ್ ವೇಟಾಗೆ ಕೂಡ ಇದೆ. ಇದು ಕೂಡ ತುಂಬ ಪ್ಲೈನ್ ಥರ ಇದೆ, ಮತ್ತು ಮಧ್ಯದಲ್ಲೆಲ್ಲ ಫ್ಲವರ್ ಡಿಸೈನ್ ಎಲ್ಲ ಬಂದಿದೆಯಲ್ವ ಪಿಕಾಕ್ದು, ಹಾಗಾಗಿ ತುಂಬ ಗ್ರ್ಯಾಂಡಾಗೆ ಕಾಣಿಸುತ್ತೆ ಸ್ಯಾರಿ. ತುಂಬ ಚೆನ್ನಾಗಿದೆ, ಹಾಕೊಂಡಾಗ ಸೂಪರಾಗಿ ಕಾಣಿಸುತ್ತೆ ಅದು ಚೆನ್ನಾಗಿ. ನನಗೂ ಕೂಡ ಇಷ್ಟ ಆಗಿದೆ.
ಮತ್ತು ಇನ್ನೊಂದು ಬನಾರಸ್ ಸ್ಯಾರಿ ಥರದ್ದೇ ನೆಕ್ಸ್ಟ್ ಒಂದು ಸೀರೆ ತೊಗೊಂಡಿದ್ದು. ಇದು ನಮ್ಮ ಅತ್ತೆ ಊರಲ್ಲಿ ಒಂದು ಹಬ್ಬ ಇತ್ತು, ಜಾತ್ರೆ ಇತ್ತು, ಬೇವನಹಳ್ಳಿ ಅಮ್ಮನ ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಆವಾಗ ನಮ್ಮ ಹಸ್ಬೆಂಡು ಶರ್ಟು ಅವರು ತೊಗೊಂಡ್ರು ಮ್ಯಾಚ್ ಆಗೋದಕ್ಕೆ ಅಂತ. ನಾನು ಈ ಥರ ಸೀರೆ ತಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ಬಾರ್ಡರೆಲ್ಲ ಸ್ಮೂತಾಗಿ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದು ಹಾಕಿದರೂ ಕೂಡ ಸ್ಮೂತಾಗಿದೆ, ನನಗೆ ಕಲರ್ ಕೂಡ ತುಂಬಾ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದು ಸೊ 2000 ರೂಪಾಯಿ ಇದೆ. ಆವಾಗೆಲ್ಲ ಜಾಸ್ತಿ ಕಾಸ್ಟ್ಲಿದೆ ನೋಡ್ಕೊಂಡು ತಗೊಂಡಿದ್ದೆ ಸ್ವಲ್ಪನ. ಇವಾಗ ಸ್ವಲ್ಪ ದಿನ ಆದಮೇಲೆ ಅಷ್ಟೊಂದು ತಗೊಂಡಿಲ್ಲ, ಸ್ಯಾರಿಗಳೇನು ಹಾಕಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದೆಲ್ಲ ತುಂಬ ದಿನ ಒಂದು 2-3 ವರ್ಷದ ಬ್ಯಾಕ್ ಇದ್ದು ಸೀರೆಗಳು. ಇದು 1000 ರೂಪಾಯಿ ಸೀರೆ. ಇದು ನಮ್ಮ ಅಮ್ಮನ ತವ್ರ ಮನೆಗೆ ತೊಗೊಂಡಿದ್ದು. ಯಾವಾಗ ಅಂತಂದರೆ ನನ್ನ ಫಸ್ಟ್ನೇ ಮಗಳೂ ಇದು ಕೂಡ ಅದೇನೇ ಕೂದಲು ತೆಗೆಸ್ಬೇಕಾಗಿತ್ತು. ಒಂದು 2-3 ಸರಿ ಕೂದಲು ತೆಗೆಸಿದ್ವಿ. ಹಾಗಾಗಿ ಮಕ್ಕಳಿಗೆ ಕೊಡಬೇಕಲ್ಲ ಸೀರೆ ಅಂತ ಹೇಳಿ ಕೊಡ್ತಾರೆ. ಹಾಗಾಗಿ ಇದು ಆವಾಗಲೇ ಕೊಟ್ಟಿದ್ರು ನಮ್ಮಮ್ಮ ಅವರು. ಒಂದೇ ಸರಿ ಹಾಕಿರೋದು. ಇದೇನಕ್ಕೋ ಕಲರ್ ಸ್ವಲ್ಪ ಇದಾಯಿತು, ಶೇಡಾಯಿತು. ಹಾಗಾಗಿ ನಾನು ಹಾಕೇ ಇಲ್ಲ. ನನ್ನ ಮಗಳಿಗೇನೋ ಲಂಗ ಬ್ಲೌಸ್ ಹೊಲ್ಸೋಣ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿದೆ, ಪರ್ಪಲ್ ಮತ್ತು ರೆಡ್ ಇರೋದ್ರಿಂದ ಚೆನ್ನಾಗಿದೆ ಅಂತ ಇಟ್ಕೊಂಡಿದ್ದೀನಿ. ಸೊ ಹಾಗೆ ನೆಕ್ಸ್ಟು ಇನ್ನೊಂದು ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಅಕ್ಕ ಅವ್ರು ಕೊಟ್ಟಿದ್ದು. ಯಾವಾಗಲೂ ಒಂದು ಸರಿ ನನ್ನನ್ನು ನೋಡೋಕ್ಕೆ ಅಂತ ಬಂದಿದ್ದರು ಪ್ರೆಗ್ನೆಂಟಲ್ಲಿ, ನನ್ನ ಫಸ್ಟ್ನೇ ಮಗಳು ಪ್ರೆಗ್ನೆಂಟಲ್ಲಿ. ಬರೀ ಕೈಲಿ ಹೋಗಬಾರ್ದು ಅಂತೇಳಿ ಹಾಗೆ ಸೀರೆನ ತೊಗೊಂಬಂದಿದ್ರು. ತುಂಬ ಚೆನ್ನಾಗಿದೆ, ಪೇಪರ್ ಸಿಲ್ಕ್ ಥರ ಸ್ಮೂತ್ ಇದೆ. ಸೊ ಇದು ಕಡಿಮೆದೇನೆ, 1000 ರೂಪಾಯಿ ಇರೋದು. ಅದರ ಸೀರೆ ಮಾತ್ರ ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟಾಗಿ. ಹಾಗಾಗಿ ಅವರು ಇಷ್ಟಪಟ್ಟು ಕೊಟ್ಟಿದ್ರು ಅಂತೇಳಿ ಹಾಗೆ ಮಾಡಿಕೊಂಡಿದ್ದೀನಿ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯಾಕಂದರೆ ರೆಡ್ಡು ಮತ್ತು ಬ್ಲಾಕ್ ಇದೆಯಲ್ವ, ಹಾಗಾಗಿ ಮಧ್ಯದಲ್ಲಿ ಫ್ಲವರೆಲ್ಲ ಬಂದಿದೆ. ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗೆ ಕಾಣಿಸುತ್ತೆ. ನಾನು ಅದ್ರ ಬ್ಲೌಸು ಅದರದ್ದೇ ಬಂದಿಲ್ಲ, ಬೇರೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ರೆಡ್ ಕಲರ್ ಸಾದಾ ಇರೋ ಅಂಥದ್ದನ್ನ ಕಾಟನ್ ಬ್ಲೌಸ್ ಹಾಕ್ಕೊತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಸೊ ಇದು ಬಂದು ನೋಡಿ ಎಂಬ್ರಾಯ್ಡಿರೋ ವರ್ಕಿನ ಸೀರೆ ಇದು. ಇದು ನಮ್ಮ ಅತ್ತಿಗೆ ಸೀರೆ. ನಮ್ಮ ಅತ್ತಿಗೆ ಮದುವೆಗೆ ಅಂತ ತಗೊಂಡಿರೋದು. ನಾನು ಇಷ್ಟ ಆಯಿತು ಅಂತೇಳಿ ತೊಗೊಂಬಂದಿದ್ದೆ. ಬಟ್ ಅದು ಹಾಕೋಬೇಕು ಅಂತ ತುಂಬ ದಿನ ಇಷ್ಟಪಟ್ಟು ತಂದಿದ್ದೀನಿ, ಒಂದು ಸರಿನೂ ಹಾಕಿಲ್ಲ. ಅದು ಯಾವಾಗ ಹಾಕೊತೀನಿ ಅಂತ ನನಗೂ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ ಅದು ಡಿಸೈನ್ಸ್ ಎಲ್ಲನ ನನಗೆ ಇಷ್ಟ ಆಗಿ ತೊಗೊಂಬಂದಿದ್ದೀನಿ. ಸೊ ನೋಡೋಣ, ಹಾಗೆ ಇಟ್ಕೊತೀನಿ, ಯಾವಾಗ ಹಾಕೊಳ್ಳೋಕೆ ಅದೃಷ್ಟ ಇದೆಯಾ ನೋಡ್ತೀನಿ. ಅವ್ರಿಗಂತೂ ಕೊಡೋಕ್ಕೆ ಮನಸ್ಸು ಬಂದಿಲ್ಲ. ನಾನು ಹಾಕ್ಕೊತೀನಿ ಅಂತ ತಂದಿದ್ದೀನಿ, ಒಂದು ಸರಿನೂ ಹಾಕಿಲ್ಲ. ನೋಡೋಣ ಯಾವಾಗ ಹಾಕ್ಕೊತೀನಿ ಅಂತ. ಅವರೇ ಮತ್ತೆ ನಮ್ಮ ಮನೆಗೆ ಬಂದರೆ ಅವ್ರಿಗೆ ಕಳಿಸ್ತೀನಿ, ಆ ಸೀರೆ ವಾಪಸ್ ಕಳಿಸ್ಬಿಡ್ತೀನಿ. ಆಗಲೇ ಊರಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಊರಲ್ಲಿ ಹಾಕ್ಕೊತೀನಿ. ಇವಾಗ ಎತ್ತಿಡ್ತಾ ಇದ್ದೀನಿ, ಇನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ತೆಗ್ದಿಟ್ಟಿದ್ದೀನಿ ಒಂದೊಂದಾಗಿನ. ಸೊ ಇದು ಒಂದು ನನ್ನ ಮಗಳಿಗೆ, ಫಸ್ಟ್ನೇ ಮಗಳಿಗೆ 2 ತಿಂಗಳು ನಾಮಕರಣ ಮಾಡಿದರು ಸಿಂಪಲ್ಲಾಗಿ ನಮ್ಮ ಅಮ್ಮ ಅವರು. ಆವಾಗ ತಗೊಂಡಿದ್ದು. ಅವಾಗೆಲ್ಲ ಇದು ಹೊಸ ಡಿಸೈನ್ ಅಂತೇಳಿ ಬಂದಿತ್ತು, ಈ ಥರ ಬಾರ್ಡ್ರ್ ಇರೋ ಸೀರೆಗಳು. ನನಗೆ ಪ್ಲೈನ್ ಇಷ್ಟ ಆಗಿತ್ತು, ಈ ಪ್ಲೈನಲ್ಲಿ ಈ ಥರ ಬಾರ್ಡ್ರ್ ಬಂದಿರೋದು ಇಷ್ಟ ಆಗಿ ತಗೊಂಡಿದ್ದೆ. ಇದು 900 ಇರುತ್ತೆ, ನಾನು ಅಷ್ಟಾಗಿ ಗೊತ್ತಿಲ್ಲ, ನಮ್ಮ ಅಮ್ಮವ್ರು ತೊಗೊಂಬಂದಿದ್ರು. 900 ಇರುತ್ತೆ ಅಂದ್ಕೊಂಡಿದ್ದೀನಿ. ಕಲರ್ ಚೆನ್ನಾಗಿದೆ.
ಸೊ ಇದು ಬಂದು ಲೈಟ್ ವೆಯ್ಟ್ ಸೀರೆ ಅಂತ ಹೇಳ್ಬೋದು. ಬ್ಲೂ ಕಲರ್ ಮತ್ತು ಗ್ರೀನ್ ಕಲರ್ ಫ್ಲವರ್ಸ್ ಎಲ್ಲ ಬಂದಿದೆ ಕಾಂಬಿನೇಷನು. ಹಾಗೆ ಬಾರ್ಡ್ರೆಲ್ಲ ಇದೆಯಲ್ವಾ, ಸೊ ಚೆನ್ನಾಗಿದೆ ಅಂತ ಹೇಳಿ ನಾನು ಫಸ್ಟ್ನೇ ಸರಿ ಮದುವೆ ಆಗೋ ಹೊಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಅಂತ ತಗೊಂಡಿದ್ದೆ. ಆವಾಗ ಅಷ್ಟೆಲ್ಲ ನನಗೆ ಗ್ರ್ಯಾಂಡಾಗಿರೋದು ತಗೋಬೇಕು ಅಂತ ಇಷ್ಟ ಆಗಿರಲಿಲ್ಲ. ಸೊ ಸಿಂಪಲ್ಲಾಗಿ ಗ್ರೀನ್ ಕಲರ್ ತಗೊಳ್ಳೋಣ ಅಂತ ಆ ಥರ ತಗೊಂಡಿದ್ದೆ. ಇದು ಒಂದು ಸೀರೆ ನಮ್ಮ ಅಕ್ಕ ಅವ್ರು ಕೊಟ್ಟಿದ್ದರು. ಸೊ ಫ್ರೀಯಾಗಿ ಎಲ್ಲಾರ ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋದಕ್ಕಾಗುತ್ತೆ ತಗೋ ಗ್ರೀನ್ ಕಲರ್ ಸ್ಯಾರಿ ಅಂತೇಳಿ ಅವರು ಊರಲ್ಲಿದ್ದಾಗ ಕೊಟ್ಟಿದ್ದರು. ಹಾಗೆ ತಂದು ಇಟ್ಕೊಂಡಿದ್ದೀನಿ. ಒಂದು ಸಾರಿ ವೇರ್ ಮಾಡಿದ್ದೆ, ದೇವಸ್ಥಾನಕ್ಕೆ ಹಾಕ್ಕೊಂಡೋಗಿದ್ದೆ. ತುಂಬ ಚೆನ್ನಾಗಿದೆ, ಸ್ಮೂತಾಗಿರೋದ್ರಿಂದ ಇಷ್ಟ ಆಗುತ್ತೆ. ಗ್ರ್ಯಾಂಡಾಗಿಲ್ಲ ಅಷ್ಟೊಂದಾಗಿನ, ಸಿಂಪಲಾಗಾದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ, ಹಾಗಾಗಿ ಇಟ್ಕೊಂಡಿದ್ದೀನಿ. ಇನ್ನು ಇದು ಒಂದು ಸ್ಯಾರಿ, ಇದು ನಮ್ಮ ಅಮ್ಮ ಅವ್ರದ್ದು. ನನಗೆ ಸಣ್ಣ ಬಾರ್ಡ್ರ್ ಇರೋದು ಸೀರೆಗಳು ಅಂತಂದರೆ ಈ ಥರ ಪ್ಲೈನಲ್ಲಿ ಇರೋದು ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ನಾನು ತೊಗೊಂಬಂದಿದ್ದೀನಿ. ಇದು ನಮ್ಮ ಮಾಮ ಅವರು ನಮ್ಮ ಅಮ್ಮನಿಗೆ ಇದನ್ನು ಕೊಟ್ಟಿರೋದು, ಗೌರಿ ಹಬ್ಬಕ್ಕೆ ಬಾಗ್ನ ಕೊಟ್ಟಿರೋದು. ಹಾಗಾಗಿ ಇಷ್ಟ ಆಗಿರೋದ್ರಿಂದ ನಾನು ಇಷ್ಟಪಟ್ಟು ಒಂದು ಸರಿ ಹಾಕ್ಕೊಂಡಿದ್ದೆ. ನಮ್ಮಮ್ಮ ನೀನೇ ತಗೊಂಡೋಗು ಆಯಿತು, ಇಷ್ಟಪಟ್ಟು ಹಾಕೊತಾ ಇದ್ದೀಯಾ, ನೀನೇ ತಗೊಂಡೋಗು ಅಂತೇಳಿ ಕೊಟ್ಟಿದ್ದರು. ಹಾಗಾಗಿ ನಾನೇ ತೊಗೊಂಬಂದಿದ್ದೀನಿ. ಸೊ ಅದೊಂದು ಸೀರೆ. ಇನ್ನು ನೆಕ್ಸ್ಟು ಇದೊಂದು ಲಾಸ್ಟ್ ಅಂದರೆ ಇದು ಸೂಪರಾಗಿದೆ. ಈ ಸೀರೆ ಅಂತೂ ನನಗೆ ತುಂಬಾ ಇಷ್ಟ. ನೋಡಿ ಯಾವ ಥರ ಇದೆ ಅಂತ. ರೆಡ್ ಕಲರ್ ಸೀರೆ, ಅದಕ್ಕೆ ಕುಚ್ಚು ಬಂದಿದೆ, ಅವಾಗೆಲ್ಲ ಫ್ಯಾಷನ್ ಇದು. ಸೊ ಕುಚ್ಚು ಸ್ಯಾರಿ ಅಂತ ಬಂದಿದೆ ನೋಡಿ, ಕೆಳಗಡೆ ಎಲ್ಲ ನರಿಗೆ ಸೀರೆ ಎಲ್ಲ ಬಂದಿದೆಯಲ್ಲ ಆ ಥರ ಸೀರೆ ಇದು. ಇನ್ನು ನನ್ನ ಮಗ ಎದ್ದಿದ್ದ, ಹಾಗೆ ಹೋಗಿ ನೋಡ್ಕೊಂಬಂದೆ. ಇದನ್ನು ತೋರಿಸೋದ್ರೊಳಗಡೆ ಮುಗಿಯುತ್ತಲ್ಲ ಅಂತೇಳಿ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು ಒಂದ್ಸರಿ ಇಲ್ಲಿ ಅನುಶ್ರೀ ಜೀ ಕನ್ನಡದಲ್ಲಿ ಹಾಕೊಂಬಂದಿದ್ರು ಇದೇ ಥರ ಸ್ಯಾರಿ, ಇದೇ ಕಲರ್ ಸ್ಯಾರಿನ ಪಿಂಕ್ ಕಲರ್ದೆಲ್ಲ ಹಾಕೊಂಬಂದಿದ್ರು, 2 ಟೈಮ್ ಹಾಕೊಂಬಂದಿದ್ರು. ಈ ಸ್ಯಾರಿ ನೋಡಿ ನನಗೆ ತುಂಬ ಇಷ್ಟ ಆಗಿತ್ತು. ಹಾಗಾಗಿ ಯುಗಾದಿ ಹಬ್ಬಕ್ಕೆ ಬಟ್ಟೆ ತೊಗೋಬೇಕಾಗಿತ್ತು, ಇದನ್ನೇ ತೊಗೋಬೇಕಂತೇಳಿ ಇದು ಗೊಂಬೆಗೆ ಹಾಕಿದ್ರು. ನಾನು ನೋಡಿಬಿಟ್ಟು ಇದೇ ಕಲರ್ ಬೇಕು, ಇದನ್ನೇ ತೊಗೋಬೇಕಂತೇಳಿ ತೊಗೊಂಡಿದ್ದೆ. ಒಂದು 2-3 ಕಲರ್ ಹಾಕಿದ್ರು, ಬಟ್ ಯಾವುದೂ ಇಷ್ಟ ಆಗಿರಲಿಲ್ಲ. ಇದು ಮಾತ್ರ ತುಂಬಾ ಇಷ್ಟ ಆಗಿತ್ತು, ಹಾಗಾಗಿ ತೊಗೊಂಬಂದಿದ್ದೆ. ಹಾಕ್ಕೊಂಡಾಗ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಸಖತ್ತಾಗಿದೆ ಸ್ಯಾರಿ ಇದು. ನನಗೆ ತುಂಬಾ ಇಷ್ಟ ಇದು ಕಲರೆಲ್ಲನ. ಹಾಗೆ ಇನ್ನು ಲಾಸ್ಟ್ ಒಂದು ಗೋಲ್ಡ್ ಕಲರ್ ಸ್ಯಾರಿ ಇದು. ಈ ಗೋಲ್ಡ್ ಕಲರ್ ಸ್ಯಾರಿ ಯಾವಾಗ ತಗೊಂಡಿರೋದು ಅಲ್ಲ, ಇದು ನಮ್ಮ ಹಸ್ಬೆಂಡ್ಗೆ ಯಾವುದೋ ಒಂದು ಕಂಪನಿನಲ್ಲಿ ಗಿಫ್ಟಾಗಿ ಬಂದಿತ್ತು ಅಂತ ಹೇಳಿದರು. ಸೊ 2 ಸ್ಯಾರಿ ಬಂದಿತ್ತು, ಒಂದು ಪರ್ಪಲ್ ಕಲರ್ ಇತ್ತು ಇದೇ ಥರದ್ದೇನೆ, ಸೊ ಒಂದು ಗೋಲ್ಡ್ ಕಲರ್ ಇತ್ತು. ಹಾಗಾಗಿ ಇದು ನಾನು ಗೋಲ್ಡ್ ಕಲರ್ ಇಷ್ಟ ಅಂತೇಳಿ ಗೋಲ್ಡ್ ಕಲರ್ ತೊಗೊಂಡಿದ್ದೀನಿ. ಇನ್ನು ನಮ್ಮ ಅಮ್ಮವ್ರು ಬಂದಿದ್ದರು ನನಗೆ ಬಾಣೆತನಕ್ಕೆ ಅಂತ, ಆವಾಗ ಏನು ಮಾಡಿದೆ, ಅವ್ರಿಗೆ ಕೊಟ್ಟು ಕಳಿಸ್ದೆ ಒಂದು ಪರ್ಪಲ್ ಕಲರ್ ಇರೋದನ್ನು. ಒಂದನ್ನು ನಾನು ಇಟ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ. ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿದ್ದೀನಿ, ನಾನೊಂದು ಸರಿ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಎಷ್ಟು ರೇಟ್ ಅಂತ ನನಗೇನು ಗೊತ್ತಿಲ್ಲ, ಯಾಕಂದರೆ ಗಿಫ್ಟಾಗಿ ಕೊಟ್ಟಿರೋದಲ್ವ, ಅಷ್ಟು ರೇಟ್ ಗೊತ್ತಿಲ್ಲ ನನಗೆ.
ಸೊ ಇದೊಂದು ಪಿಂಕ್ ಕಲರ್ ಪ್ಲೈನ್ ಸ್ಯಾರಿ. ನಾನು ಹೇಳಿದ್ನಲ್ಲ ನನಗೆ ಪ್ಲೈನ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು, ಇದು ನಮ್ಮ ಅಮ್ಮನ ಮನೇಲಿ ಕೊಟ್ಟಿರೋದು. ನಾನು ಲಾಸ್ಟ್ ಚಿಕ್ಕ ಮಗ ಇದ್ದಾನಲ್ವ, ಅವನಿಗೆ ಕೂದಲು ತೆಗ್ಸೋಕ್ಕೆ ಅಂತೇಳಿ ಹೊರಟಿದ್ದು ಲಾಸ್ಟ್ ಟೈಮ್ ಮೊನ್ನೆ ಇನ್ನೂ ಬರ್ತಡೇ ಆಗಿ. ಸೊ ಏಪ್ರಿಲಲ್ಲಿ ಇದು ಸೀರೆ ಕೊಟ್ಟು ಕಳಿಸಿದ್ದು. ಸೊ ಮಗುಗೆ ಕೂದಲು ತೆಗೆಸ್ತೀವಿ ಅಂತೇಳಿ ಹಾಗೆ ಕಳಿಸ್ಬಾರ್ದಂತ ನಮ್ಮ ಅಮ್ಮವ್ರ ಮನೆಯವ್ರು ಕೊಟ್ಟು ಕಳಿಸಿದ್ರು ಅದು. ಸೊ ಇವಾಗ ತೋರಿಸ್ತಾ ಇರೋದು ನಿಮಗೆ. ಸಿಂಪಲಾಗಿ ಬಾರ್ಡ್ರೆಲ್ಲ ಬಂದಿದೆ, ಚೆನ್ನಾಗಿದೆ ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಇದು ಒಂದು ಗ್ರ್ಯಾಂಡ್ ಲುಕ್ ಇದೆ. ಇದು ಯಾವಾಗ ನನ್ನ ಮಗ 2 ತಿಂಗಳಾಗಿದ್ದಾಗ ಊರಿಗೆ ಹೋಗ್ಬೇಕಾಗಿತ್ತು, ನಾಮಕರಣಕ್ಕೆ ಹಾಕ್ಕೊಳ್ಬೇಕಾಗಿತ್ತು ಅಂತೇಳಿ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ. ಇದ್ರ ರೇಟು ಬಂದು 2000 ರೂಪಾಯಿದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ಕಾಂಬಿನೇಷನ್ ಚೆನ್ನಾಗಿದೆ. ಈ ಕಡೆ ಪರ್ಪಲ್ಲು ಇಲ್ಲ, ಈ ಕಡೆ ವೈಟು ಇಲ್ಲ, ಪಿಂಕು ಇಲ್ಲ, ಆ ಥರ ಕಾಣಿಸುತ್ತೆ. ಲೈಟ್ ಕಲರ್ಗೆ ಸೂಪರಾಗಿ ಕಾಣಿಸುತ್ತೆ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ. ಬ್ಲೌಸ್ ಎಲ್ಲ ನಿಮಗೆ ಲಾಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನೆಕ್ಸ್ಟ್ ಲಾಗಲ್ಲಿ. ಸೊ ಇನ್ನೊಂದು ಲಾಸ್ಟ್ ಬಂದು ಇದು ಪಿಂಕ್ ಕಲರ್ ಸ್ಯಾರಿ. ಇದು ನನ್ನ ಮದುವೆಗೆ ಒಬ್ಬರು ಸರ್ರು ಗಿಫ್ಟ್ ಕೊಟ್ಟಿದ್ದರು. ನಾವು ಜಾಬ್ ಮಾಡಬೇಕಾದ್ರೆ ಒಬ್ಬರು ಸರ್ರು ಪರಿಚಯ ಆಗಿದ್ದರು, ಅವರು ಮದುವೆಗೆ ಬಂದಿದ್ದರು. ಸೊ ಹಾಗಾಗಿ ಅವರು ಗಿಫ್ಟ್ ಮಾಡಿದರು ಈ ಸ್ಯಾರಿನ. ತುಂಬ ಚೆನ್ನಾಗಿದೆ. ಒಳಗಡೆ ಗೋಲ್ಡ್ ಕಲರ್ ಇದೆ ಸೆರಗು ಬಂದು ನೋಡಿ ಡಿಸೈನ್ ಇದೆ. ಒಂಟಿ ಸೆರಗು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಪ್ರೈಸ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ಅವ್ರು ಗಿಫ್ಟ್ ಮಾಡಿರೋದಲ್ವ, ಹಾಗಾಗಿ. ಸೊ ತುಂಬಾ ಚೆನ್ನಾಗಿದೆ. ನಾನೊಂದು 4-5 ಸರಿ ಹಾಕ್ಕೊಂಡಿದ್ದೀನಿ ಇದನ್ನು, ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟಾಗಿ ಮನೇಲಿ ಏನಾರು ಫಂಕ್ಷನ್ ನಡೆದ್ರೆ ಇದನ್ನೇ ಹಾಕ್ಕೊಳ್ಳೋದು, ಚೆನ್ನಾಗಿದೆ. ಹಾಗಾಗಿ ನನಗೆ ಪಿಂಕ್ ಕಲರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಇದು ಒಂದು ಪ್ಲೈನ್ ಸೀರೆ ಅಂತ ಹೇಳ್ಬೋದು. ಅವಾಗೆಲ್ಲ ಪ್ಲೈನ್ ಸೀರೆಗಳು ತುಂಬಾ ಫೇಮಸ್ ಆಗಿದ್ವು. ನನಗೆ ಪ್ಲೈನ್ ಅಂದರೆ ಈ ಥರ ಪ್ಲೈನಲ್ಲಿ ಇಷ್ಟ ಆಗಿತ್ತು, ಹಾಗಾಗಿ ನಾನು ಈ ಕಲರ್ ಪ್ಲೈನ್ ತಗೊಂಡಿದ್ದೆ. ಸೊ ತುಂಬಾ ಚೆನ್ನಾಗಿದೆ. ಇದು ನಮ್ಮ ಅಮ್ಮನ ಮನೆಯಲ್ಲಿಂದ ತೊಗೊಂಬಂದಿದ್ದು, ತವ್ರ ಮನೆಯಿಂದನ. ಯಾವಾಗ ಅಂತಂದರೆ ಊರಲ್ಲಿ ಬಾಣಿತನಕ್ಕಿದ್ದೆ ನಾನು, ಎರಡನೇ ಮಗಳು ಬಾಣಿತನದಲ್ಲಿ. ಆವಾಗ ನಾನು ಗಂಗಮ್ಮನ ಮಾಡಬೇಕಾಗಿತ್ತು, ನಾವು ಊರಲ್ಲಿ ಇರ್ತೀವಲ್ವ, ಗಂಗಮ್ಮನ ಮಾಡಬೇಕಂತೇಳಿ ಆವಾಗ ತೊಗೊಂಬಂದಿದ್ದು. ನಮ್ಮ ಅತ್ತಿಗೆ ನಾನು ಒಂದು ತೊಗೊಂಡಿದ್ದು. ಸೊ ಚೆನ್ನಾಗಿದೆ. ಇನ್ನು ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ನನಗೆ ಚಿಕ್ಕ ಬಾರ್ಡ್ರ್ ಅಂದರೆ ತುಂಬ ಇಷ್ಟ ಆಗಿ ಈ ಮೈಸೂರು ಸಿಲ್ಕ್ ಸ್ಯಾರಿನ ನಮ್ಮ ಮನೇಲಿ ಗೌರಿ ಹಬ್ಬದಲ್ಲೇ ಕೊಟ್ಟಿರೋದು ಜಾಸ್ತಿ. ಇದನ್ನು ನಾನು ಹೇಳ್ತಾ ಇದ್ದೀನಿ, ಊರಿಂದ ತೊಗೊಂಬಂದಿರೋದೇ ಇದು ಕೂಡ. ಸೊ ತುಂಬ ಚೆನ್ನಾಗಿದೆ. ನನ್ನ ಹತ್ರ 2 ಸೀರೆಗಳಿದೆ, ಒಂದು ಪಿಂಕ್ ಕಲರ್ ಇದೆ, ಅದು ಮಾವಿನಕಾಯಿ ಬಾರ್ಡ್ರ್ ಬಂದಿದೆ. ಸೊ ಇದು ಚಿಕ್ಕ ಬಾರ್ಡ್ರ್ ಬಂದಿದೆ, ಕಲರ್ ಮಾತ್ರ ಸೂಪರಾಗಿದೆ, ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಸೊ ನಾನು ಲಾಸ್ಟ್ ಟೈಮ್ ಒಂದ್ಸರಿ ವೇರ್ ಮಾಡಿದ್ದೀನಿ, ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಯಾವುದಾದ್ರೂ ತೋರಿಸ್ತೀನಿ ನಿಮಗೆ, ಅದು ವೀಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೀರೆ ಮಾತ್ರ ಚೆನ್ನಾಗಿದೆ. ಸೊ ನೋಡಿ ಫ್ರೆಂಡ್ಸ್, ಇಷ್ಟಿದೆ ಸೀರೆ ಎಲ್ಲನ. ಸೊ ಇವಾಗ ನಮ್ಮ ಪಾಪು ಎದ್ದಿದ್ದಾನೆ, ಹಾಗೆ ಇಷ್ಟು ಸೀರೆಗಳೆಲ್ಲ ಜೋಡಿಸಿ ಎತ್ತಿಡ್ತೀನಿ ಇವಾಗ.
ಇನ್ನು ಕೆಲವೊಂದೆಲ್ಲ ಊರಲ್ಲಿದೆ, ನಾನು ಹಾಕ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ. ಲಾಗಲ್ಲಿ ಎಲ್ಲ ಸೀರೆ ಒಂದೊಂದು ಸರಿ ಯೂಸ್ ಮಾಡ್ತಾ ಇರ್ತೀನಿ, ಅವಾಗ ಯಾವುದ್ಯಾವ್ದು.
ಫ್ರೆಂಡ್ಸ್, ಇನ್ನು ನನ್ನ ಮಗ ಕೂಡ ಇದ್ದಿದ್ದ ವೀಡಿಯೋ ಎಂಡ್ ಮಾಡೋದ್ರೊಳಗಡೆ. ಸೊ ಅಷ್ಟರಲ್ಲಿ ಎಲ್ಲ ಸೀರೆಗಳನ್ನು ತೋರಿಸಿ ಕೂಡ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ನಾನು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye. Thank you friends, watch ಮಾಡೋದಕ್ಕಾಗಿ ಧನ್ಯವಾದಗಳು. Bye bye, thank you.